ಎಲ್ರಿಗೂ ನಮಸ್ಕಾರ. ಇದು MEDIA WATCH, ನಾನು ಶಶಿಧರ್ ಭಟ್. ಇವತ್ತಿನ ಎಲ್ಲ ಪ್ರಮುಖ ಪತ್ರಿಕೆಗಳು, ಪತ್ರಿಕೆಗಳಲ್ಲಿ ಬಂದ ಸುದ್ದಿ, ಸುದ್ದಿಗಳ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ ಇದೆ MEDIA WATCH. ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇರುವಂಥದ್ದು, ವರದಿ ಬಂದಿರೋದು ಡೆಲ್ಟಾ ಪ್ಲಸ್ ಬಗ್ಗೆ. ದೇಶದಲ್ಲಿ ಅಪಾಯಕಾರಿ ವೈರಾಣು ಸೋಂಕಿತರ ಸಂಖ್ಯೆ ನಲವತ್ತಕ್ಕೆ ಏರಿಕೆ, ಡೆಲ್ಟಾ ಪ್ಲಸ್ ಮತ್ತಷ್ಟು ಸ್ಫೋಟ. ಕರ್ನಾಟಕ ಸೇರಿ ಎಂಟು ರಾಜ್ಯಗಳಿಗೆ ಹಬ್ಬಿದ ಸೋಂಕು, ಮೂರು ರಾಜ್ಯದಲ್ಲಿ ಪ್ರಸರಣ ತೀವ್ರ. ತೀವ್ರ ನಿಗಾ, ಕಟ್ಟುನಿಟ್ಟಾದ ಕ್ರಮ ಜಾರಿಗೆ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಸೂಚನೆ ಅಂತ. ಒಂದು, ಈ ರೂಪಾಂತರ ತಳಿ ಡೆಲ್ಟಾ ಪ್ಲಸ್ ಏನಿದೆ ಇದು ಕೊರೋನಾ ಮೂಲ ಕೊರೋನಾಕ್ಕಿಂತ ಹೆಚ್ಚು ಅಪಾಯಕಾರಿಯಾದದ್ದು. ಇದು ಯಾಕೆ ಅಪಾಯ ಅನ್ನುವ ಸುದ್ದಿ ಕೂಡ ಹಲವು ಪತ್ರಿಕೆಗಳಲ್ಲಿ ಈ ಬಗ್ಗೆ ವರದಿ ಇದೆ. ಅದು ಕೆಲವೊಂದನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಡೆಲ್ಟಾ ಕೊರೋನಾ ವೈರಸ್ ವಿಶ್ವದ ಪ್ರಬಲ ಸಾಂಕ್ರಾಮಿಕ ಸೋಂಕು. ಡೆಲ್ಟಾ ಪ್ಲಸ್ ಕೂಡ ಅದೇ ರೀತಿಯಾಗುವ ಅಂತಹ ಅಪಾಯ ಇದೆ. ಈ ಸೋಂಕಿನ ಲಕ್ಷಣವೇ ಬೇರೆ ರೀತಿ ಇರುತ್ತೆ. ತಕ್ಷಣಕ್ಕೆ ವ್ಯಕ್ತಿಗಳಿಗೆ ಸೋಂಕು ಪತ್ತೆಯಾಗಲ್ಲ. ಒಂದು ಡೋಸ್ ಕೊರೋನಾ ಲಸಿಕೆ ಪಡೆದವರಲ್ಲೂ ಸೋಂಕು ತಗುಲುವ ಸಾಧ್ಯತೆ ಇದೆ. ಚಿಕಿತ್ಸೆಯಿಂದ ದೇಹದಲ್ಲಿ ಸೃಷ್ಟಿಯಾದ ಕೃತಕ ಪ್ರತಿಕಾಯ ಶಕ್ತಿಯನ್ನು ಡೆಲ್ಟಾ ಪ್ಲಸ್ ಸೋಂಕು ಭೇದಿಸಬಲ್ಲದು. ಕೊರೋನಾದಿಂದ ಚೇತರಿಸಿಕೊಂಡ ರೋಗ ನಿರೋಧಕ ಶಕ್ತಿಯನ್ನು ಮಣಿಸುತ್ತೆ. ದೇಶದಲ್ಲಿ ಡೆಲ್ಟಾ ಪ್ಲಸ್ ವೈರಾಣುವಿಂದ ಮೂರನೇ ಅಲೆ ಏಳಬಹುದು ಅಂತ ಆತಂಕ ಇದೆ. ಇದು ಹೆಚ್ಚು ಅಪಾಯಕಾರಿಯಾದಂಥ ರೋಗಾಣು. ಇದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ವಾ ಅನ್ನುವ ವಾತಾವರಣ ಬಂದು ಅತಿ ಬೇಗ ಶೀಘ್ರವಾಗಿ ಇದು ಪಸರಿಸುತ್ತೆ. ನೀವು ಒಂದು ಡೋಸ್ ಔಷಧ ತೆಗೆದುಕೊಂಡರೂ ಕೂಡ ಈ ರೋಗ ನಿಮ್ಮಲ್ಲೇ ಕಾಣಿಸಿಕೊಳ್ಳಬಹುದು. ಅಂದರೆ ಒಂದು ರೀತಿಯಲ್ಲಿ ಸಾವಿನ ಮನೆಯ ಬಾಗಿಲು ಬಡಿಯುವ ಸ್ಥಿತಿ ಇದೆಯಲ್ಲ, ಅದು ಉತ್ಪನ್ನ ಆಗುತ್ತೆ ಅಂತ. ಆದ್ದರಿಂದ ಈಗಲೇ ಈ ಬಗ್ಗೆ ಹೆಚ್ಚು ಜಾಗರೂಕತೆ ವಹಿಸಬೇಕಾಗಿದೆ. ಈಗಾಗ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಡೆಲ್ಟಾ ಪ್ಲಸ್ನ ಪ್ರಕರಣಗಳ ಪತ್ತೆಯಾಗ್ತವೆ, ಮಹಾರಾಷ್ಟ್ರದಲ್ಲಿ ಪತ್ತೆಯಾಗ್ತವೆ. ಮೈಸೂರಿನಲ್ಲಿ ಮೇ ತಿಂಗಳಿನಲ್ಲೇ ಕೂಡ ಇಂಥ ಒಂದು ಪ್ರಕರಣ ಪತ್ತೆಯಾಗಿತ್ತು ಅನ್ನುವ ವರದಿ ಇದೆ. ಹೀಗೆ ರೋಗ ಪ್ರಸರಣ ಆಗ್ತಾ ಇದ್ದರೆ ಒಂದು ಕಡೆ ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕು ಅಂತ ಯತ್ನ ನಡೀತಾ ಇದ್ದರೆ, ಇನ್ನೊಂದು ಕಡೆ ಅಟ್ ಎನಿ ಕಾಸ್ಟ್ ಪರೀಕ್ಷೆಗಳನ್ನು ನಡೆಸಲೇಬೇಕು ಅನ್ನುವ ತೀರ್ಮಾನಕ್ಕೆ ಸ ಸಚಿವ ಪ್ರಾಥಮಿಕ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಬಂದಂತೆ ಕಾಣ್ತಾ ಇದೆ. ಅವರು ಜುಲೈನಲ್ಲಿ ಪದವಿ ವಿದ್ಯಾರ್ಥಿಗಳಿಗೆ ಲಸಿಕೆ ಹಾಕ್ತೀವಿ, ಪ್ರಾರಂಭ ಮಾಡ್ತೀವಿ. I agree. ಈಗ ನೀವು ಇನ್ನು ಎಷ್ಟು ಕಾಲ ಕಾಲೇಜುಗಳನ್ನ ಮುಚ್ಚಿಡೋಕ್ಕಾಗತ್ತೆ, ಸ್ಕೂಲ್ಗಳನ್ನು ಮುಚ್ಚೋಕ್ಕಾಗತ್ತೆ ಅಂತ. ಕಾಲೇಜುಗಳನ್ನ ಪ್ರಾರಂಭಿಸಲೇಬೇಕು, ಬೇರೆ ದಾರಿ ಈ ಸಂದರ್ಭದಲ್ಲಿ ಕಾಣ್ತಾ ಇಲ್ಲ. ಆದರೆ ಶಾಲಾ ಕಾಲೇಜುಗಳು ಪ್ರಾರಂಭ ಆದರೆ ಈ ಒಂದು ಇದೇನಿದೆ ಅದು ಹೆಚ್ಚು ಪಸರಿಸ್ಬೋದು ಅಂತ.
ಈ ಪಾಪ ಸುರೇಶ್ ಕುಮಾರ್ ತುಂಬ ಆಸಕ್ತಿಯನ್ನು ಪ ಕಾ ಸ್ಕೂಲು ಶಾಲಾ ಕಾಲೇಜುಗಳ ಪ್ರಾ ಪ್ರಾರಂಭಕ್ಕೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ಬೇರೆ ಬೇರೆ ಮಾತುಗಳು, ಆರೋಪಗಳು ಕೇಳಿ ಬರ್ತಾ ಇವೆ. ಇವರಂತೂ ಶೈಕ್ಷಣಿಕ ಲಾಬಿಗೆ ಮಣಿದ್ರ ಅಂತ. ಯಾಕೆಂದರೆ ಈಗ ನೀವು ಕಾಲೇಜು ಪ್ರಾರಂಭ ಮಾಡ್ತೀವಿ ಅಂದ ತಕ್ಷಣ ಪ್ರಾಥಮಿಕ ಶಾಲೆಗಳು ಯಾರು ಇದೆಯೋ ಅವರು ಶುರು ಮಾಡಿದ್ದಾರೆ ಗಲಾಟೆಗಳನ್ನ, ನಮ್ಮನ್ನು ಪ್ರಾರಂಭ ಮಾಡಿಸಿ ಅಂತ. ಅದ್ರ ಜೊತೆಗೆ ಆನ್ಲೈನಿಗೆ ನೀವು ಅವ್ರು ಚಾರ್ಜ್ ಮಾಡ್ತಾರೆ, ಅದು ಗಲಾಟೆ ಆಗಿದೆ. ಒಂದು ಕಡೆ ಪೋಷಕರು ತೀವ್ರ ರೂಪವಾದ ಒಂದು ಪರಿಸ್ಥಿತಿಗೆ ಸಿಕ್ಕಾಕೊಂಡ್ರೆ, ಇನ್ನೊಂದು ಕಡೆ ಈ ಶಿಕ್ಷಣ ಸಂಸ್ಥೆಗಳು ನಿಜ ಅವ್ರು ನಡೆಸೋದು ಕಷ್ಟ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸರ್ಕಾರ ಇದಕ್ಕೆಲ್ಲೊಂದು ಸಮಗ್ರವಾದ ಯೋಜನೆಯನ್ನು ರೂಪಿಸಬೇಕು, ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ನೋಡಬೇಕು. ಅದಕ್ಕಿಂತ ಭಾಳ ಮುಖ್ಯವಾಗಿ ಮಕ್ಕಳ ಆರೋಗ್ಯ ಕಂಡ್ರಿ. ಈ ಮೂರನೇ ಅಲೆ ಬಗ್ಗೆ ಮಾತನಾಡಲಾಗ್ತಾ ಇದೆ. ಈ ಮೂರನೇ ಅಲೆ ಹೆಚ್ಚು ಸಮಸ್ಯೆಯನ್ನು ಒಡ್ಬೋದು ಅಂತ ಹೇಳಲಾಗ್ತಾ ಇದೆ ಮಕ್ಕಳಿಗೆ ಎಸ್ಪೆಷಲಿ. ಆದ್ದರಿಂದ ನೀವು ಸ್ಕೂಲು, ಶಾಲೆ, ಕಾಲೇಜುಗಳನ್ನ ಪ್ರಾರಂಭ ಮಾಡಿದರೆ ಈ ಮಕ್ಕಳನ್ನು ಕಾಪಾಡುವವರು ಯಾರು ಗೊತ್ತಿಲ್ಲ. ಇದು ಭಾಳ ಮುಖ್ಯವಾದ ಸುದ್ದಿ. ಇನ್ನು ಈ ರೋಹಿಣಿ ಸಿಂಧೂರಿ ಅವ್ರದ್ದು ಅವ್ರದ್ದೊಂದು ಗಲಾಟೆ ಭಾಳ ಈ ಇಬ್ಬರು ಅಧಿಕಾರಿಗಳದ್ದು ಕಂಡ್ರಿ ಮುಂದುವರೆದಿದೆ. ಇವ್ರು ಏನು ಬಾಯಿ ಮುಚ್ಕೊಂಡಿರಲ್ಲ. ರೋಹಿಣಿ ಸಿಂಧೂರಿ ಒಂದು ಹೇಳಿಕೆ ಕೊಡ್ತಾರೆ, ಇನ್ನೊಬ್ರು ಯಾರೋ ಅಧಿಕಾರಿಗಳು ಬಂದು ಒಂದು ಹೇಳಿಕೆ ಕೊಡ್ತಾರೆ. ಅವರು ಇವರು ಹೇಳಿಕೆ ನೀಡಿನೇ ಇವರಿಗೆ ಜಗತ್ತಿನಲ್ಲಿ ಬೇರೆ ಮಹತ್ವದ ವಿಚಾರನೇ ಇಲ್ಲ ಅನಿಸೋ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ನಡುವೆ ರೋಹಿಣಿ ಸಿಂಧೂರಿ ಏನು ಮೈಸೂರಿನಲ್ಲಿ ಎಲ್ಲೆಲ್ಲಿ ಭೂ ಹಗರಣಗಳು ನಡೆದಿವೆ ಅದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದರೆ ರಾಜಕಾರಣಿಗಳಿಗೆ ಇಷ್ಟ ಇಲ್ಲ. ಆದರೆ ನನಗೊಂದು ಭಾಳ ಸಣ್ಣ ಕುತೂಹಲದ ಪ್ರಶ್ನೆ ಇದೆ ಕಣ್ರಿ, ಯಾಕೆ ರೋಹಿಣಿ ಸಿಂಧೂರಿ ಎಲ್ಲ ಕಡೆ ಅವ್ರ ಮೇಲೆ ಆರೋಪ ಬರುತ್ತೆ, ಅವ್ರನ್ನ ಎತ್ತಂಗಡಿ ಮಾಡಿಸಲಾಗತ್ತೆ ಯಾಕೆ? ಅವ್ರ ಮೇಲೆ ನೀವು ರೋಹಿಣಿ ಸಿಂಧೂರಿ ಮೇಲೆ ಏನು ಬೇಕಾದರೂ ಆರೋಪ ಮಾಡಿ, ಆದರೆ ಅವರೆಲ್ಲ ರಾಜಕಾರಣಿಗಳ ಮಾತನ್ನು ಕೇಳೋ ಅನ್ನೋದಿಲ್ಲ ಅನ್ನೋದು ಸ್ಪಷ್ಟ. ಆ ಕಾರಣಕ್ಕೆ ರಾಜಕಾರಣಿಗಳು ಅವರ ವಿರುದ್ಧ ತಿರುಗಿ ನಿಲ್ತಾರೆ ಅಂತ ನನಗೆ ಅನಿಸುತ್ತೆ. ಈ ಏನಿವೆ ಇದು. ಇನ್ನು ಸಾರಿಗೆ ನೌಕರರು ಮತ್ತೆ ಬಸ್ ಮುಷ್ಕರ ಮಾಡೋ ಚಾನ್ಸಸ್ ಇದೆ ಅನ್ನೋ ವರದಿ ಇದೆ. ಒಂದು ಕಡೆ ಸಾರಿಗೆ ಸಂಸ್ಥೆನೇ ಮುಚ್ಚಿ ಹೋಗುವ ಸ್ಥಿತಿ ಇದೆ, ಇನ್ನೊಂದು ಕಡೆ ಇವರು ಹೋಗ್ಬಿಟ್ಟು ಮತ್ತೆ ಮುಷ್ಕರ ಮಾಡ್ತಾರಂತೆ ಸರ್ಕಾರ. ಒಂದು ಕಡೆ ಈ ಸಾರಿಗೆ, ಪಾಪ ಸಾರಿಗೆ ನೌಕರದ್ದು ಕಷ್ಟ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲ ಒಂಥರ ಏನು ಗೊತ್ತಾ, ಸಾರಿಗೆ ನೌಕರರು ಅವರ ಬದುಕಿನ ಪ್ರಶ್ನೆ, ಸರ್ಕಾರಕ್ಕೆ ಕಾಸಿಲ್ಲ, ಇರೋ ಕಾಸುಗಳೆಲ್ಲ ಮಠ ಗಿಟಕ್ಕೆಲ್ಲ ಕೊಟ್ಬಿಟ್ಟು ಖಾಲಿ ಮಾಡ್ಕೊಂಡು ಕೂತಿದ್ದಾರೆ. ಜಾತಿ ಸಂಸ್ಥೆಗಳಿಗೆ ಕೊಟ್ಟು ಮುಗಿದೋಗಿದೆ, ಖಜಾನೆ ಖಾಲಿ, ಹಣ ಸಂಗ್ರಹ ತೆರಿಗೆ ಸಂಗ್ರಹ ಲಿಮಿಟೆಡ್ ಆಗಿ ಆಗುತ್ತೆ, ತೆರಿಗೆ ಹಾಕೋ ಅವಕಾಶಗಳೇ ಇಲ್ಲ, ಕೇಂದ್ರದಿಂದ ಜಿ ಎಸ್ ಟಿ ಪಾಲು ದುಡ್ಡು ಬರಲ್ಲ, ನಡೆಸ್ತಾ ಇದ್ದಾರೆ ಬಿಡಿ. ಅಯ್ಯೋ ಏನು ಮಾಡ್ತೀರಿ.
ಭಾಳ ಇನ್ನೊಂದು ಭಾಳ ನನಗೆ ಸಮಾಧಾನ ಕೊಟ್ಟಿದ್ದು ಇವತ್ತಿನ ಪತ್ರಿಕೆಗಳದ್ದು ಏನು ಅಂತಂದರೆ, ಚೋಕ್ಸಿ ಮಲ್ಯ ಮತ್ತು ನೀರವ್ ಮೋದಿ ಇದ್ದಾರಲ್ಲ, ಅವರ ಒಂಬೈನೂರು ಒಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಮಾಡಿ ಬ್ಯಾಂಕಿಗೆ ಕಟ್ಟಿದ್ದು. ಇದು ಒಳ್ಳೆಯ ಬೆಳವಣಿಗೆ, ಇದು ಆಗಬೇಕಾಯಿತು. ಕಳ್ಳನ ಮಕ್ಕಳು ಇವ್ರನ್ನ ಬೆಳೆಸ್ತವ್ರು ಯಾರು ಅನ್ನೋದು ಬೇರೆ, ಎಲ್ಲ ರಾಜಕೀಯ ಪಕ್ಷಗಳವರು ಸ್ನೇಹಿತರಿರ್ತಾರೆ, ಹೊಡ್ಕೊಂಡು ಹೋಗ್ಬೋದು ಅಂದ್ಕೊಂಡಿದ್ರು. ಬಟ್ ಒಂಬತ್ತು ಸಾವಿರ ಕೋಟಿಯಷ್ಟು ವಾಪಸ್ ಬಂದಿದೆ. ಅದನ್ನು ಮುಟ್ಟುಗೋಲು ಹಾಕ್ಬಿಟ್ಟು ಬ್ಯಾಂಕ್ಗಳಿಗೆ ಕೊಡಲಾಗಿದೆ ಅನ್ನೋದು ಬಹಳ ಮುಖ್ಯವಾದ್ದು. ಇನ್ನು ಯಥಾ ಪ್ರಕಾರ ಇವತ್ತಿನ ಪಟ್ಟಿಗೆ ಪತ್ರಿಕೆಗಳನ್ನು ನಾನು ನಿನ್ನೇನು ಮಾತಾಡಿದೆ, ಈ ಕಾಂಗ್ರೆಸ್ ಪಕ್ಷದ ಗಲಾಟೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ನಡುವೆ ಒಂಥರ ಕಂದಕ ಇನ್ನಷ್ಟು ವಿಸ್ತೃತ ಆಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಸಿದ್ದರಾಮಯ್ಯ ಉಡಾಫೆಯಿಂದ ಅದನ್ನೇ ಹೇಳ್ತಾರೆ, ನನ್ನ ಯಾರೋ ಶಾಸಕರು ಹೇಳಿದ್ರೆ ನಾನೇನು ಮಾಡಲಿಲ್ರಿ ಅಂತಾರೆ. ಇನ್ನೊಂದು ಕಡೆ ಡಿ ಕೆ ನನಗೇನು ಮುಖ್ಯಮಂತ್ರಿ ಆಗುವ ಆತುರ ಇಲ್ಲ, ನಾನು ಕಾಯ್ತೀನಿ ಅನ್ನುವ ಮಾತನ್ನು, ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ತರೋದು ಮಾತ್ರ ನನ್ನ ಗುರಿ ಅಂತಾರೆ ಡಿ ಕೆ ಶಿವಕುಮಾರ್ ಅಂತಾರೆ. ಅಂದರೆ ಕಾಂಗ್ರೆಸ್ ಪಕ್ಷದ ಒಳ ಒಳಗಡೆ ಈಗ ಗಮನಿಸಿದ್ರೆ ಈ ಮೂಲ ನಿವಾಸಿಗಳು ಮತ್ತು ಹೊಸದಾಗಿ ಬಂದವರ ನಡುವಿನ ಆ ಒಂದು ಫೈಟ್ ಏನಿದೆ ಅದು ಇನ್ನಷ್ಟು ವಿಸ್ತೃತ ಆಗಿದೆ ಅಂತ. ಅಂದರೆ ಸಿದ್ದರಾಮಯ್ಯ ನೀವು ಯಾವ ಎರಡು ಸಾವಿರದ ಆರನಲ್ಲಿ ಅವರು ಬಂದರೂ ಕೂಡ ಇನ್ನೂ ಕೂಡ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಹೊಸಬರು ಅನ್ನೋ ರೀತಿಯೇ ಇದೆ. ಆದ್ದರಿಂದ ಉಳಿದವರು ಎಲ್ಲರಿಗೂ ಸಿದ್ದರಾಮಯ್ಯನವ್ರ ಮೇಲೆ ಸಿಟ್ಟಿದೆ. ಸಿದ್ದರಾಮಯ್ಯನವರು ಸುಮ್ಮನಿರೋಕ್ಕೆ ಹೇಳಲ್ಲ. ಇವತ್ತು ಇವತ್ತು ಅವರು ಸಿದ್ದರಾಮಯ್ಯನವರು ಒಂದು ಹೇಳಿಕೆ ನೀಡಿದ್ದು ಅದು ಸ್ವಾಗತಾರ್ಹ ಅಂತ ನನಗನ್ಸುತ್ತೆ. ಈ ಬೆಳಗ್ಗೆ ಒಂದು ತಮ್ಮ ಅಭಿಮಾನಿ ಶಾಸಕರುಗಳಿಗೆ ಅವರು ಮನವಿ ಮಾಡಿದ್ದಾರೆ, ದಯವಿಟ್ಟು ಹೇಳಬೇಡ್ರಪ್ಪ, ನಾನೇ ನಿಮ್ಮ ಹತ್ರ ಹೇಳಿ ಅಂತಿಲ್ಲ, ನನ್ನ ಮುಂದಿನ ಮುಖ್ಯಮಂತ್ರಿ ನಾನು ಅನ್ನೋದನ್ನು ಹೇಳಬೇಡಿ ಹೇಳಬೇಡಿ ಅಂತ ಇವತ್ತು ಮನವಿ ಮಾಡ್ಕೊಂಡಿದ್ದಾರೆ. ಈ ಮನವಿಯನ್ನು ಮೊದಲೇ ಮಾಡಬೇಕಾಗಿತ್ತು, ಮೊದಲೇ ಹೇಳಬೇಕಾಗಿತ್ತು. ಸಹಜ ಶಾಸಕರಿಗೆ, ಭಾಳಷ್ಟು ಶಾಸಕರಿಗೆ ಸಿದ್ದರಾಮಯ್ಯನವ್ರ ಮೇಲೆ ಪ್ರೀತಿ ಅಭಿಮಾನ ಇರ್ಬೋದು, ತಪ್ಪಲ್ಲ, ಪ್ರೀತಿ ಅಭಿಮಾನ ಇಟ್ಕೊಳ್ಳೋದು ಸರಿ. ಆದರೆ ಬಹಿರಂಗವಾಗಿ ಹೇಳ್ತಾ ಇನ್ನೊಬ್ಬರಿಗೆ ಬೇಸರ ಉಂಟು ಮಾಡೋದು, ಪಕ್ಷದ ಒಳಗಡೆ ಸಮಸ್ಯೆಯನ್ನು ಸೃಷ್ಟಿಸೋದು ಸರಿಯಲ್ಲ. ಇದ್ರ ಜವಾಬ್ದಾರಿನ ಸಿದ್ದರಾಮಯ್ಯನವರು ಹೊರಬೇಕು ಅಂತ ನಾನು ಹೇಳೋದು. ಯಾಕೆಂದರೆ ಅವರು ಶಿಷ್ಯರು ಹೇಳಿದ್ದು, ಅವರು ಗಟ್ಟಿ ಧ್ವನಿಯಲ್ಲಿ ಹೇಳಬೇಕಾಯ್ತು, ಇವತ್ತು ಹೇಳಿದ್ದಾರೆ. ಯಾಕೆಂದರೆ ಪಕ್ಷದ ಒಳಗಡೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಮೊದಲು ಅಧಿಕಾರ ಬ ನಾನು ಅದನ್ನೇ ಹೇಳ್ತಿದ್ದೀನಿ, ಅಧಿಕಾರಕ್ಕೆ ಹೇಗೆ ಬರೋದು ಟ್ರೈ ಮಾಡ್ರಪ್ಪ, ಅಧಿಕಾರಕ್ಕೆ ಬಂದ ಮೇಲೆ ನೆಕ್ಸ್ಟ್ ನಿಮ್ಮದು ಮಾತಾಡ್ಬೋದು ನಾವು, ಅಲ್ವಾ? ನೀವು ಅಧಿಕಾರಕ್ಕೆ ಬರೋದ್ರ ಮಾತನ್ನೇ ಪ್ರಯತ್ನನೇ ಮಾಡದೆ ಬಂದ್ಬಿಡ್ತೀವಿ ಅಂತ ಒಂಥರ ಕಾಂಗ್ರೆಸ್ ಭ್ರಮೆಯಲ್ಲಿದ್ದಂಗೆ ಅನಿಸುತ್ತೆ ನನಗೆ. ಏಟ್ ಎನಿ ಕಾಸ್ಟ್ ನಾವು ಬಂದ್ಬಿಡಿ. ಈ ನಿಜ ಬಿ ಜೆ ಪಿ ರಾಜ್ಯ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಜನರಿಗೆ ಬೇಸರ ಇದೆ ಅನ್ನೋದು ನಿಜ. ಒಳ್ಳೆ ಅಲ್ಟರ್ನೇಟಿವ್ ಇದ್ದರೆ ಎರಡು ಕಡೆನೂ ಕಿತ್ತಾಕ್ಬಿಡ್ತಿದ್ರು. ಆದರೆ ಕಾಂಗ್ರೆಸ್ ತಾನು ಪರ್ಯಾಯವಾಗುವುದಕ್ಕೆ ಪ್ರಯತ್ನ ಮಾಡಬೇಕು ಅಂತ, ತಾನು ಪರ್ಯಾಯವಾಗುವುದಕ್ಕೆ ಪ್ರಯತ್ನ ಮಾಡದೇ ಇದ್ದರೆ, ಇದೇ ರೀತಿ ಮೆಸೇಜ್ ಕೊಟ್ಟರೆ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಲ್ಲ. ಯಾವತ್ತಿದ್ರೂ ಹೊಡ್ಕತಾರೆ ಕಂಡ್ರಿ ಬಿಟ್ಬಿಡ್ರಿ ಅಂತ, ಅಲ್ವಾ? ಸೊ ಏನೋ ನೆಕ್ಸ್ಟ್ ಮಂತು ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗ್ತಾರಂತೆ, ಪಕ್ಷದ ವರಿಷ್ಠರನ್ನು ನೋಡಿ ಮಾತನಾಡ್ತಾರಂತೆ. ಅದರ ಜೊತೆಗೆ ಕರ್ನಾಟಕದ ಉಸ್ತುವಾರಿ ಸುರ್ಜೇವಾಲಾ ಅವರು ನೆಕ್ಸ್ಟ್ ವೀಕ್ ಬರುವ ಚಾನ್ಸಸ್ ಇದೆ ಅನ್ನೋ ಸುದ್ದಿ ಇದೆ. ಅವರು ಬಂದವರು ಇಲ್ಲಿ ಎಲ್ಲ ನಾಯಕರನ್ನ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸೋದಕ್ಕೆ ಯತ್ನ ನಡೆಸ್ತಾರೆ ಅನ್ನುವ ಮಾತು ಕೂಡ ಇದೆ ಅನ್ನೋದು. ಸೊ ಇನ್ನೂ ಹಲವು ಸುದ್ದಿಗಳು ಇದೆ. ಸೊ ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಬಹುಮುಖ್ಯವಾಗಿ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಏನು ಟೆಸ್ಟ್ ಮ್ಯಾಚ್ ಪ್ರಥಮ ನಡೆದಿದ್ದ ಚಾಂಪಿಯನ್ಶಿಪ್, ಅದರಲ್ಲಿ ಭಾರತ ಸೋತ ಸುದ್ದಿ ಇದೆ. Black caps champs in whites ಅನ್ನುವುದು. ಸೊ ಅದರ ಜೊತೆಗೆ ಬೇರೆ ಬೇರೆ ಸುದ್ದಿಗಳು. Andhra High Court itself files eleven cases against Jagan. So Jagan Mohan ರೆಡ್ಡಿದು ಏನಿದೆ ಅದು ಆಂಧ್ರ ರಾಜಕಾರಣ, ಆ ಸುದ್ದಿ ಇದೆ. ಹೀಗೆ ಬೇರೆ ಬೇರೆ ಸುದ್ದಿಗಳನ್ನು ಬೇರೆ ಬೇರೆ ಪತ್ರಿಕೆಗಳು ಮಹತ್ವ ಕೊಟ್ಟು ಪ್ರಕಟಿಸಿವೆ ಅನ್ನೋದು. ಅದರ ಜೊತೆಗೆ ನಾನು ಹೇಳಬೇಕಾದ್ದು ಬಹಳ ನನಗೆ ಮುಖ್ಯ ಅನಿಸೋದು ಬೆಲೆ ಏರಿಕೆ ಬಗ್ಗೆ. ಇವತ್ತಿನ ಕೆಲವು ಪತ್ರಿಕೆಗಳಲ್ಲಿ ವರದಿಗಳು ಬಂದಿವೆ. ಏನು ಸ್ಟೀಲು ಸಿಮೆಂಟ್ ಏನಿದೆ ಅದರ ಬೆಲೆ ಇನ್ನಷ್ಟು ತುಟ್ಟಿಯಾಗಿದೆ, ತೈಲ ದರ ಏರಿಕೆ, ಕಚ್ಚಾ ವಸ್ತು ಕೊರತೆ ಸೈಡ್ ಎಫೆಕ್ಟ್ ಅನ್ನುವ ಒಂದು ಸುದ್ದಿ ಪ್ರಮುಖವಾಗಿ ಇದೆ. ದಿನದಿಂದ ದಿನಕ್ಕೆ ಹಣದುಬ್ಬರ ಹೆಚ್ಚುತ್ತಾ ಇದೆ ಕಣ್ರಿ. ಈ ಬಗ್ಗೆ ಸರ್ಕಾರ ಏನೂ ಮಾಡಲಾರದ ಒಂದು ಸ್ಥಿತಿಗೆ ತಲುಪಿದೆಯಾ ಅಂತ. ಗೌರ್ಮೆಂಟ್ ಫೇಲ್ಡ್, ಕೇಂದ್ರ ಸರ್ಕಾರ ಸೋತಿದೆ ಅಂತ ನನಗೆ ಅನಿಸುತ್ತೆ. ಅವರಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು, ಏನು ಹ್ಯಾಂಡಲ್ ಮಾಡಬೇಕು ಅನ್ನೋ ಅರಿವು ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಅರಿವಿದ್ದರೆ ಇಂಥ ಸಿಚುವೇಶನ್ ನಿರ್ಮಾಣ ಆಗ್ತಾ ಇರಲಿಲ್ಲ. ನೋಡಿ, ಬೆಂಗಳೂರಿನಲ್ಲಿ ಸ್ಟೀಲ್ ದರ ನೋಡಿ, ಇಲ್ಲಿ ಒಂದು ಪತ್ರಿಕೆಯಲ್ಲಿರುವಂಥದ್ದು ಏರಿಕೆ ಪ್ರಮಾಣ July two thousand twenty July two thousand twenty one. India Gold ಪ್ರತಿ ಟನ್ಗೆ ನಲವತ್ತೆರಡು ಸಾವಿರ ಇದ್ದು ಅರವತ್ತು ಸಾವಿರಕ್ಕೆ ಏರಿದೆ. ಪ್ರೈಮ್ ಗೋಲ್ಡ್ ನಲವತ್ನಾಲ್ಕು ಸಾವಿರ ಇರೋದು ಅರವತ್ತ್ಮೂರು ಸಾವಿರಕ್ಕೆ ಏರಿದೆ. ಕಾಮಧೇನು ನಲವತ್ನಾಲ್ಕು ಸಾವಿರದಿಂದ ಅರವತ್ನಾಲ್ಕು ಸಾವಿರಕ್ಕೆ ಏರಿದೆ. ಇಂಡಸ್ ಐವತ್ತೊಂದು ಸಾವಿರದಿಂದ ಅರವತ್ತೆಂಟು ಸಾವಿರದ ಐನೂರಕ್ಕೆ ಏರಿದೆ. ಜಿ ಎಸ್ ಡಬ್ಲ್ಯೂ ಐವತ್ತೆರಡು ಸಾವಿರದಿಂದ ಎಪ್ಪತ್ನಾಲ್ಕು ಸಾವಿರಕ್ಕೆ ಏರಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಡೆವಲಪರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ದಯಾನಂದ ರೆಡ್ಡಿ ಅವರು ಒಂದು ಮಾತು ಹೇಳಿದ್ದಾರೆ. ಚೀನಾದಿಂದ ಸ್ಟೀಲ್ ಆಮದು ಪ್ರಮಾಣ ಕಡಿಮೆಯಾಗಿದೆ, ಸ್ಟೀಲ್ ತಯಾರಿಕೆಗೆ ಕಚ್ಚಾ ವಸ್ತುಗಳ ಕೊರತೆ ಉಂಟಾಗಿದೆ, ಇದು ದರ ಏರಿಕೆಗೆ ಕಾರಣ ಅಂತ ಹೇಳ್ತಾರೆ ಅವರು. ದೇಶದಲ್ಲಿ ತಿಂಗಳಿಗೆ ಒಂದು ಲಕ್ಷ ಕೋಟಿ ರೂಪಾಯಿ ಜಿ ಎಸ್ ಟಿ ಸಂಗ್ರಹ ಆಗ್ತಾ ಇತ್ತು. ಕಳೆದ ವರ್ಷ ಒಂದು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ರೂಪಾಯಿ ವಸೂಲಾಗಿದೆ. ಎಲ್ಲ ವಸ್ತುಗಳ ಬೆಲೆ ಏರಿಕೆಯಿಂದ ಜಿ ಎಸ್ ಟಿ ಸಂಗ್ರಹ ಹೆಚ್ಚಾಗಿದೆ. ಸರ್ಕಾರ ಸ್ಟೀಲ್ ಸಿಮೆಂಟ್ಗಳ ದರ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿಲ್ಲ. ಸೊ ಸರ್ಕಾರದ ಒಂದು ಅಪ್ರೋಚ್ ಹೇಗಿರುತ್ತೆ ಅಂತ, ನೀವು ಯಾವುದನ್ನು ನಿಯಂತ್ರಿಸಬೇಕು, ಜನಸಾಮಾನ್ಯರಿಗಾಗುವ ಸಮಸ್ಯೆಗಳೇನು, ಈ ಬಗ್ಗೆ ಸರ್ಕಾರ ಆಲೋಚನೆ ಮಾಡದಿದ್ದರೆ ಸಮಸ್ಯೆ. ಸ್ಟೀಲ್ ಸಿಮೆಂಟ್ ದರ ಏರ್ತು ಅಂದ ಕಣ ಎಲ್ಲ you see the construction industry ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಮನೆ ಕಟ್ಟಬೇಕು ಅಂತ ಹೋಗ್ತಾನೆ ಕಣ್ರಿ, ಅವನ ಬಜೆಟ್ಟು ಒಂದು ಇಪ್ಪತ್ತು ಲಕ್ಷ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ನೀವು ಈ ಬೆಲೆ ಏರಿಕೆ ಆಯಿತು ಅಂದ ಕಣ ಅದು ಡಬಲ್ ಆಗುತ್ತೆ. ಅವನು ಅರ್ಧ ಮನೆ ಕಟ್ಕೊಂಡ್ರೆ ತಲೆ ಮೇಲೆ ಟವಲ್ ಹಾಕೊಂಡು ಕೂತ್ಕೋಬೇಕು. ಇಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಈ ಬೆಲೆ ಏರಿಕೆ ಬಗ್ಗೆ ಸರ್ಕಾರ ಏನು ಮಾತಾಡ್ತಾನೆ ಇಲ್ಲ ಅನ್ನೋದು. ಸೊ ಯಾಕಿದು?
ಸೊ ಸರ್ಕಾರ ಬೆಲೆ ಏರಿಕೆ ತಡೆಗಟ್ಟೋದಕ್ಕೆ ಏನಾದರೂ ಮಾಡಲೇಬೇಕು ಅನ್ನೋದು ಭಾಳ ಮುಖ್ಯ. ಆದರೆ ಮಾಡ್ತಾ ಇದ್ದಾಗೆ ಕಾಣ್ತಾ ಇಲ್ಲ ಅಂತ. ಈಗೆಲ್ಲ ಪತ್ರಿಕೆಗಳಲ್ಲೂ ಕೂಡ ಇನ್ನೊಂದು ನಾನು ಹೇಳಿದಾಗೆ ಕಾಂಗ್ರೆಸ್ ಸಿ ಎಂ ಅಭ್ಯರ್ಥಿ ಪ್ರಶ್ನೆ, ಅದು ಎಲ್ಲ ಪತ್ರಿಕೆಗಳಲ್ಲೂ ಭಾಳ ಪ್ರಮುಖವಾದ ಒಂದು ಸ್ಥಾನವನ್ನು ಆ ಸುದ್ದಿ ಪಡೆದುಕೊಂಡಿದೆ. ಹಾಗೆಯೇ ಇನ್ನೊಂದು ಸುದ್ದಿ ನೋಡಿದೆ, ನನಗೆ ಖುಷಿಯಾಯಿತು. ಟಿಪ್ಪು ಶಸ್ತ್ರಾಗಾರಕ್ಕೆ ಹೊಸ ರೂಪವನ್ನು ಕೊಡಲಾಗ್ತಾ ಇದೆ ಅಂತ. ಒಂದು ಕಡೆ ಟಿಪ್ಪು ಏನಿದ್ದಾರೆ ಅವನ ಇಮೇಜನ್ನು ನಾಶಪಡಿಸೋ ಯತ್ನ ನಡೆಸ್ತಿದ್ದರೆ, ಇನ್ನೊಂದು ಕಡೆ ಟಿಪ್ಪು ಶಸ್ತ್ರಾಗಾರಕ್ಕೆ ಹೊಸ ರೂಪ ಕೊಡುವಂಥ ಯತ್ನ ನಡೀತಾ ಇದೆಯಂತೆ. ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಅಧಿಕ ಮೊತ್ತದಲ್ಲಿ ಅದನ್ನು ನವೀಕರಣ ಮಾಡ್ತಿದ್ದಾರೆ ಅನ್ನೋದು ಇದು ಸಂಪೂರ್ಣ ನಿರ್ಲಕ್ಷ್ಯ ಆಗಿಬಿಟ್ಟಿತ್ತು. ಸೊ ಈ ಪುರಾತತ್ವ ಇಲಾಖೆ ಈ ದಿಸೆಯಲ್ಲಿ ಏನಿದೆ ಕ್ರಮ ಕೈಗೊಂಡಿರೋದು ಭಾಳ ಮುಖ್ಯವಾದ್ದು, ಇಂಪಾರ್ಟೆಂಟ್ ಆದ್ದು. ಯಾಕಂದರೆ ನಮಗೊಂದು ಐತಿಹಾಸಿಕ ಪ್ರಜ್ಞೆ ಇರಬೇಕು. ಇತಿಹಾಸವನ್ನು ನಾವು ಮುಂದಿನ ಜನಾಂಗಕ್ಕೆ ತಲುಪಿಸೋ ಕೆಲಸ ಮಾಡಬೇಕು. ಇತಿಹಾಸ ತಿರುಚುವುದು ಮಾತ್ರ ಅಲ್ಲ. ಆದರೆ ಈ BJP ಮತ್ತು ಈ ಸರ್ಕಾರ ಮಾಡುವ ಕೆಲಸ ಅಂದರೆ ಇತಿಹಾಸ ತಿರುಚೋದೇ ಆಗಿದೆ. ತಮ್ಮ ಕಣ್ಣಿಂದ ನೋಡ್ತಾ ಇತಿಹಾಸ ಬದಲಿಸ್ತಾ ಇರುವಂಥದ್ದು. ಈ ನಡುವೆ ಕೂಡ ಇಂತಹ ಒಂದು ಯತ್ನವನ್ನು ಮಾಡ್ತಾ ಇರೋದು ಸ್ವಾಗತಾರ್ಹವಾದ್ದು. ಇನ್ನೊಂದು ನಾನು ಈ ಪತ್ರಿಕೆಗಳಲ್ಲಿ ಗಮನಿಸ್ತಾ ಇದ್ದ ಹಾಗೆ, ಸೊ ಈ ಜಾಹೀರಾತು ಸುದ್ದಿಯ ರೂಪದಲ್ಲಿ ಬರುವ ಒಂದು ಇದು ಪ್ರಾರಂಭ ಆಗಿದೆ. ಇವತ್ತು ನೋಡಿದೆ ನಾನು, ಅದು ಚಾನಲ್ಗಳಲ್ಲೂ ಪ್ರಾರಂಭ ಆಗಿದೆ. ನಾನು ಸರಿ ತಪ್ಪು ಅನ್ನೋದ್ರ ಬಗ್ಗೆ ಮಾತನಾಡ್ತಿಲ್ಲ, ಬಟ್ ಜನ ಅದರಲ್ಲಿ ಮಿಸ್ಲೀಡ್ ಆಗುವಂಥ ಅಪಾಯ ಇದ್ದೇ ಇರ್ತದೆ. ನೀವೊಬ್ಬ ಮಹಾನ್ ಸಾಧಕ ಅಂದರೆ ಅಡ್ವರ್ಟೈಸ್ಮೆಂಟ್ ಅಂತಾರೆ ಹಾಕಬೇಕು ಮೇಲ್ಗಡೆ, ಇದು ಜಾಹೀರಾತು ಅಂತ. ನೀವು ಪ್ರಜಾವಾಣಿ ಅಂತ ಪತ್ರಿಕೆ ಅದರಲ್ಲಿ ಜಾಹೀರಾತು ಅಂತ ಹಾಕಲ್ಲ, ಅದೇನೋ ಪಿ ವಿ ಬ್ರ್ಯಾಂಡ್ ಅಂತೇಳಿ ಹಾಕ್ಬಿಟ್ಟು, ಸೊ ಅದು ಜಾಹೀರಾತು. ನೀವು ಜಾಹೀರಾತು ಅಂತ ಹಾಕದೇ ಇದ್ದರೆ ನೀವು ಮೋಸ ಮಾಡ್ತೀರಿ. ಟಿ ವಿಯಲ್ಲೂ ನಾನು ನಿನ್ನೆ ಯಾವುದೋ ಟಿ ವಿಯಲ್ಲಿ ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ, ಮೋಸ್ಟ್ಲಿ ಅದು ಜಾಹೀರಾತು ಅಂತ ಅನ್ನಿಸ್ತು ನನಗೆ. ಮಾಜಿ ಶಾಸಕ ಸಂತೋಷ್ ಲಾಡ್ ಅವರು ಕಲಘಟ್ಟಿಯಲ್ಲಿ ಏನು ಮಾಡಿದ್ರು ಅನ್ನೋದಿತ್ತು, ಮಹಾನಾಯಕ ಸೇವಾ ಧುರಂಧರ ಅಂತ. ಅದನ್ನೆಲ್ಲ ಗಮನಿಸಿದ್ರೆ ಮೋಸ್ಟ್ ಪ್ರಾಬಬ್ಲಿ ಅದು ಜಾಹೀರಾತು ಅಂತ ಅನಿಸುತ್ತೆ. ನೀವು ಜಾಹೀರಾತು ಮತ್ತು ಸುದ್ದಿ ಏನಿದೆಯಲ್ವ ಅದನ್ನು ವ್ಯತ್ಯಾಸ ಜನರಿಗೆ ನೋಡೋರಿಗೆ ಗೊತ್ತಾಗಬೇಕು, ಯಾವುದು ಜಾಹೀರಾತು ಅಲ್ಲ. ದೊಡ್ಡ ಅಕ್ಷರದಲ್ಲಿ ಜಾಹೀರಾತು ಅಂತ ಹಾಕಬೇಕು. ಅದಿಲ್ಲ, ನಾನು ಅದನ್ನು ರಿಜೆಕ್ಟ್ ಮಾಡಲಿ ಅಂತ ಹೇಳಲ್ಲ, ಮಾಧ್ಯಮ ನಡಿಬೇಕು, ದುಡ್ಡು ಬೇಕಾಗುತ್ತೆ. ಆದರೆ ಇದು ಜಾಹೀರಾತು ಅಂತ ಸ್ಪಷ್ಟವಾಗಬೇಕು, ಇದು ಸುದ್ದಿ ಅಂತ ಜನರಿಗೆ ಕನ್ಫ್ಯೂಸ್ ಮಾಡಿಕೂಡ್ದು. ಅದ್ರ ಜೊತೆಗೆ ಅದು ಆ ಮಾಧ್ಯಮದ ಕ್ರೆಡಿಬಿಲಿಟಿ ಮತ್ತು ಕ್ಯಾರೆಕ್ಟರ್ ಕೂಡ ನಾಶಪಡಿಸುತ್ತೆ ಅಂತ ಈ ದಿಸೆಯಲ್ಲಿ ಮಾಧ್ಯಮಗಳು ಯತ್ನ ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಎನಿವೇ, ಇದಾಗಿತ್ತು ಇವತ್ತಿನ MEDIA WATCH. ಮತ್ತೆ ಬರ್ತೀನಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.